ಸಾಂಸ್ಕೃತಿಕವಾಗಿ ಸಮೃದ್ಧವಾಗಿರೋ ನಮ್ಮ ಕರ್ನಾಟಕದ ವೈಭವವನ್ನು ಜನರಿಗೆ ತಿಳಿಸೋಕೆ ಆರಂಭಿಸಿದ Star Suvarnada ಹೆಮ್ಮೆಯ ಕಥೆ UdhoUdhoShriRenukaYellamma. ಕಥೆಯೊಂದು ಜನರ ಮನ ಮುಟ್ಟಬೇಕು ಅಂದ್ರೆ ಅದರಲ್ಲಿ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳ ಛಾಪು ಇರಬೇಕು. ಕರುನಾಡ ಸಂಸ್ಕೃತಿ ಹಾಸುಹೊಕ್ಕಾಗಿರೋ ಕಥೆಯನ್ನು ನಾವು ಆಯ್ಕೆ ಮಾಡುವಾಗ ನಮ್ಮಲ್ಲಿದ್ದ ಉದ್ದೇಶ ಒಂದೇ, ನಮ್ಮ ನೆಲದ ಕಥೆಯನ್ನ ಪ್ರತಿಯೊಬ್ಬ ಕನ್ನಡಿಗನೂ ಅರಿಯಬೇಕು ಎಂಬುದು. ಪೌರಾಣಿಕ ಕಥಾಹಂದರ ಹೊಂದಿರೋ UdhoUdhoShriRenukaYellammaರ ಕಥೆಯು ಇಂದು ದೇಶದ ಬೇರೆ ಬೇರೆ ಭಾಗಗಳಲ್ಲಿರುವ ಕನ್ನಡಿಗರ ಮನಗೆದ್ದಿದೆ. ವಿಭಿನ್ನ ಪ್ರಯೋಗ, ಪೌರಾಣಿಕ ಹಿನ್ನೆಲೆಯ ಜೊತೆಗಿನ ಈ ಜರ್ನಿ ಇಂದು 1000 ಸಂಚಿಕೆಗಳ ದಾಖಲೆಗೆ ಸಾಕ್ಷಿಯಾಗಿದೆ. ಪ್ರತಿನಿತ್ಯ ನಮ್ಮ ರೇಣುಕಾ ಯಲ್ಲಮ್ಮರ ಬಗೆಗಿನ ಕಥೆಯ ಬಗ್ಗೆ ಮೆಸೇಜ್ಗಳು, ಫೀಡ್ಬ್ಯಾಕ್ಗಳು ಬಂದಾಗ ಈ ಪಯಣದ ಬಗ್ಗೆ ಖುಷಿಯಾಗತ್ತೆ.
ಫೇವ್ರೇಟ್ ಬಂದ್ಬಿಟ್ಟು ಶ್ರೀ ರೇಣುಕಾ ಯಲ್ಲಮ್ಮ.
ಜಮದಗ್ನಿ ಆ್ಯಕ್ಟಿಂಗ್ ತುಂಬ ಇಷ್ಟ.
ಕಂಟಿನ್ಯೂಸ್ ನೋಡಬೇಕು ಅನ್ಸುತ್ತೆ.
ಇದನ್ನೆಲ್ಲ ದಯವಿಟ್ಟು ಮಕ್ಳಿಗೆ ತೋರಿಸಿ. ಪರಶುರಾಮ ಯಾರು, ರೇಣುಕಾದೇವಿ, ಸೌದತ್ತಿ ಯಲ್ಲಮ್ಮ ಅವ್ರದ್ದೆಲ್ಲ ಸ್ಟೋರೀಸ್ ಎಲ್ಲ ನೋಡಬೇಕು ಅಂತ ನಾನು ವಿನಂತಿಸ್ಕೊಳ್ತೀನಿ.
ರೇಣುಕಾ ಯಲ್ಲಮ್ಮರ ಕಥೆಗಳು ನಿಮ್ಮ ಮನ ಮುಟ್ಟಿದೆ ಎಂಬುದೇ ನಮ್ಮ ಗೆಲುವನ್ನು ಸೂಚಿಸುತ್ತೆ. ಈ ಅಭೂತಪೂರ್ವ ಗೆಲುವಿನಲ್ಲಿ ನಮ್ಮ ಜೊತೆಗೆ ನಿಂತ ಎಲ್ಲ ಕನ್ನಡಿಗರಿಗೆ ವಂದನೆಗಳು. ಇದೇ ಥರ ಮುಂದೆಯೂ ಜೀವನದ ಮೌಲ್ಯಗಳು ಮತ್ತು ಮನರಂಜನೆ ಎರಡನ್ನೂ ಸಂಯೋಜಿಸಿ ವಿಶೇಷ ಅನುಭವಗಳನ್ನು ನೀಡುತ್ತೇವೆ. ನಮ್ಮ ಮಣ್ಣಿನ ವಿಶೇಷತೆಗಳನ್ನು ಸಾರುವ UdhoUdhoShriRenukaYellamma ಪ್ರತಿದಿನ ರಾತ್ರಿ 9 ಗಂಟೆಗೆ ನಿಮ್ಮ Star Suvarna ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದೆ.